ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ನಾನು ಸರ್ವಧರ್ಮ ಸಮಾಜಸೇವಕನಾಗಿರೋ Hanumantha kote. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಸಾರ್ವಜನಿಕರಿಗಾಗಿ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಅರವಟ್ಟಿಕೆ ಸೇವಾ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಇದು ಮೊದಲನೇ ವರ್ಷ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮೂಲಕ ಸಾರ್ವಜನಿಕರು ಹಳ್ಳಿಯಿಂದ ಬರುವಂಥ ವ್ಯಕ್ತಿಗಳಿಗೆ ಆ ಜನಗಳ ಸ್ವಲ್ಪ ಮಟ್ಟಿಗೆ ದಾಹ ತೀರಿಸೋಣ ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ನಾನು ಕುಡಿಯೋ ನೀರಿನ ಅರವಟ್ಟಿಕೆ ಗಾರ್ಡನ್ ಪಕ್ಕದಲ್ಲಿ ಮೊದಲನೇ ವರ್ಷ ನಾನು ಈ ಸೇವಾ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯದಿಂದ ಇದು ಮೊದಲನೇ ವರ್ಷದ ಇದು ಕುಡಿಯೋ ನೀರಿನ ಅರವಟ್ಟಿಕೆ ಸೇವಾ ಕಾರ್ಯಕ್ರಮ.
ಸಾರ್ವಜನಿಕರು ಹಳ್ಳಿಯಿಂದ ಈ ಪಟ್ಟಣಕ್ಕೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ನಮ್ಮ ಮಾನ್ವಿಯಲ್ಲಿ ಕುಡಿಯೋ ನೀರಿನ ಕೊರತೆ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ ಆತ್ಮೀಯ ಸ್ನೇಹಿತರೆ. ಅದನ್ನು ಮನಗಂಡು ನಾವು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಕಡೆಯಿಂದ
ಅರವಟಿಗೆ ಪ್ರಾರಂಭಿಸುವುದು ಮೆಚ್ಚುವಂತದ್ದು ಎಂದರು.
ಹೆಚ್ಚು ಸಹಾಯ ಸಹಕಾರ ಇದೆ. ಯಾಕೆ ಈ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಬಣ್ಣದ ಮಾತಾಡ್ತಾರೆ, ಬಟ್ ಕಾರ್ಯ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಹಾಯ ಮಾಡೋದು ಅದು ದೊಡ್ಡ ಗುಣ. ಯಾಕಂತೇಳು ಎಷ್ಟೋ ಜನ ಕೋಟಿಗಟ್ಟಲೆ, ನಮ್ಮ ಗುರುಗಳು ಹೇಳಿದಾಗ ಎಷ್ಟೋ ಜನ ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದಿಸಿವಿ, ಬಟ್ ಏನ್ ಹಿಂದೆ ಕಟ್ಕೊಂಡು ಹೋಗ್ತೀವಿ? ಇಂಥ ಸಾಮಾಜಿಕ ಸೇವೆ ಸಲ್ಲ.